ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಭಾಗ್ಯಲಕ್ಷ್ಮಿ ಬಾಂಡ್ ಇದ್ದವರಿಗೆ ನಿಮ್ಮ ಒಂದು ಖಾತೆಗಳಿಗೆ ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಜಿಲ್ಲೆಗೆ ಎಷ್ಟು ಜನರಿಗೆ ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಮೊದಲಿಗೆ ಒಂದು ವರ್ಷ, ಎರಡು ವರ್ಷ, ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ ಈ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟಂತ ರೂಲ್ಸ್ ಇರ್ತಾ ಇತ್ತು. ಹೆಣ್ಮಕ್ಳಿಗೆ ಎಷ್ಟೇ ವರ್ಷ ಆಗ್ಬೇಕಂತೇಳಿ. ಈಗ ಆ ಒಂದು ಹೆಣ್ಮಕ್ಳಿಗೆ ರೂಲ್ಸ್ ಆದಂತ ಪ್ರಕಾರವಾಗಿ ಏನಾದ್ರೂ ಹದಿನೆಂಟು ವರ್ಷ ತುಂಬಿತ್ತಂದ್ರೆ ಅಥವಾ ಹತ್ತೊಂಬತ್ತು ವರ್ಷ ತುಂಬಿತ್ತಂದ್ರೆ ನಿಮಗೆ ಈ ಒಂದು ವರ್ಷದಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದವರಿಗೆ, ಅದ ನಂತರ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದವರಿಗೆ ಈ ವರ್ಷದಲ್ಲಿ ಹಣವನ್ನ ರಿಲೀಸ್ ಮಾಡ್ತಿದ್ದಾರೆ. ಇದನ್ನೇ ತಿಳಿಸ್ಕೊಡ್ತಾ ಇದ್ದೇನೆ. ಯಾವ ಒಂದು ಜಿಲ್ಲೆಗೆ ಹಣ ರಿಲೀಸ್ ಆಗ್ತಾ ಇದೆ, ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟು ಜನರಿಗೆ ಹಣ ಬರತ್ತೆ, ಮತ್ತೆ ಈ ವರ್ಷದಲ್ಲಿ ಎಷ್ಟು ಹಣ ಸಿಗತ್ತೆ, ಪ್ರತಿಯೊಂದು ಮಾಹಿತಿ ರಾತಿ ವಿಡಿಯೋ ಕೊನೆತನಕ ನೋಡಿ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ಆದ ಕಾರಣ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈಗ ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣವನ್ನ ರಿಲೀಸ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಅಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆನೇ ಬೇರೆ ಮತ್ತು ಭಾಗ್ಯಲಕ್ಷ್ಮಿ ಯೋಜನೆನೇ ಬೇರೆ, ಅದ ನಂತರ ಗೃಹಜ್ಯೋತಿ ಯೋಜನೆನೇ ಬೇರೆ. ಅದರಲ್ಲಿ ಸ್ವಲ್ಪ ಅನ್ವಯವಾಗುವಂತೆ ಹೆಸರನ್ನ ಇಟ್ಟಿದ್ದಾರೆ. ಇದು ಭಾಗ್ಯಲಕ್ಷ್ಮಿ ಯೋಜನೆ ಬಿಜೆಪಿ ಪಕ್ಷ ಜಾರಿ ಮಾಡಿತ್ತು. ಗೃಹಲಕ್ಷ್ಮಿ ಯೋಜನೆ ಇದೆಲ್ಲ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿತ್ತು. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಈಗ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಯಾರು ಅರ್ಜಿ ಸಲ್ಲಿಸಿದ್ರಲ್ಲ, ಹಿಂದ್ಗಡೆ ಯಾವ ಒಂದು ಮಹಿಳೆಯರಿಗೆ ಹದಿನೆಂಟು ವರ್ಷ, ಆ ವಿದ್ಯಾರ್ಥಿಗಳು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಆಗಿದೆಲ್ಲ, ಅವರಿಗೆ ಈ ವರ್ಷದಲ್ಲಿ ಹಣವನ್ನ ರಿಲೀಸ್ ಮಾಡ್ತಿದ್ದಾರೆ. ಬನ್ನಿ ಸ್ನೇಹಿತರೆ, ಒಂದೊಂದು ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಯಾವ ಒಂದು ಜಿಲ್ಲೆಗೆ ಹಣ ಬರ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಸುಮಾರು ಮೂವತ್ತೊಂದು ಜಿಲ್ಲೆ ಇದಾವಲ್ಲ, ಆ ಎಲ್ಲ ಜಿಲ್ಲೆಗೆ ಹಣ ಬರಲ್ಲ. ಯಾರ್ದು ಮೆರಿಟು ಕರೆಕ್ಟ್ ಇದೆ, ನಿಮ್ಮ ಒಂದು ಹದಿನೆಂಟು ವರ್ಷ ಆಗಿದೆಲ್ಲ ಅಂತ ಒಂದು ಮಹಿಳೆಯರಿಗೆ ಬರತ್ತೆ. ಮೊದಲನೇ ಜಿಲ್ಲೆ ನೋಡಿ ಸ್ನೇಹಿತರೆ ಹಾಸನ. ಇಲ್ಲಿ ಎಷ್ಟು ಜನ ಅಂದ್ರೆ ಸುಮಾರು ಏಳು ಸಾವಿರದ ಒಂದೂರ ಮೂವತ್ತೇಳು ಜನ ಈಗ ಈ ಒಂದು ಅನುಕೂಲ ಪಡೀತಿದ್ದಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಏಳು ಸಾವಿರದ ಒಂದೂರ ಮೂವತ್ತೇಳು ಜನ, ಇಷ್ಟು ಜನ ಈಗ ಹಣ ಸಿಗತ್ತೆ ಈ ಒಂದು ಅಭ್ಯರ್ಥಿಗಳಿಗೆ. ಇದರಲ್ಲಿ ತಮ್ಮ ಯೋಜನೆ ಕಾಲಾವಕಾಶ ಮೀರಿದ ಅಭ್ಯರ್ಥಿಗಳು ಇಷ್ಟು ಜನ ಅರ್ಜಿ ಸಲ್ಲಿಸಿದ್ರ. ಇದರಲ್ಲಿ ಐದು ಸಾವಿರದ ಎಂಟುನೂರ ಮೂವತ್ನಾಲ್ಕು ಜನ ಈಗ ಹಣ ಪಡೆಯಲು ಅವ್ರು ಕಳಿಸ್ಕೊಟ್ಟಿದ್ದಾರೆ, ಹಣವನ್ನ ಕಳಿಸ್ಕೊಟ್ಟಿದ್ದಾರೆ. ಎಷ್ಟು ಹೇಳಿ, ಐದು ಸಾವಿರದ ಎಂಟುನೂರ ಮೂವತ್ನಾಲ್ಕು ಜನರಿಗೆ ಹಣವನ್ನ ಅವರ ಒಂದು ಖಾತೆಗೆ ಜಮಾ ಆಗಿದೆ. ಈಗ ಉಳಿದಂತ ಜನರಿಗೆ ಮಾತ್ರ ರಿಲೀಸ್ ಆಗ್ಬೇಕಾಗಿದೆ. ಒಂದೊಂದ ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿ ಅರಸೀಕೆರೆಯಲ್ಲಿ ಒಂದೂರ ಸಾರಿ ಒಂದು ಸಾವಿರದ ಆರ್ನೂರ ಎಂಟು ಜನರಿಗೆ ಜಮಾ ಆಗತ್ತೆ. ಅದ ನಂತರ ಹಾಸನದಲ್ಲಿ ಒಂದು ಸಾವಿರದ ಒಂದೂರ ಎಪ್ಪತ್ತೊಂದು ಜನರಿಗೆ ಜಮಾ ಆಗಬೇಕು. ಅದ ನಂತರ ಚನ್ನರಾಯಪಟ್ಟಣದಲ್ಲಿ ಒಂದು ಸಾವಿರದ ಎಂಬತ್ತೇಳು ಜನ, ಅದ ನಂತರ ಅರಕಲಗೂಡದಲ್ಲಿ ಎಂಟುನೂರ ಐವತ್ತೆರಡು ಜನ, ಹೊಳೆ ನರಸಿಂಹಪುರದಲ್ಲಿ ಎಂಟುನೂರ ಮೂವತ್ತ್ಮೂರು ಜನ, ಅದ ನಂತರ ಬೇಲೂರದಲ್ಲಿ ಏಳ್ನೂರ ಎಂಬತ್ಮೂರು ಜನ, ಸಂಕಲೇಶ್ಪುರದಲ್ಲಿ ಸಂಕಲೇಶ್ಪುರದಲ್ಲಿ ನಾಲ್ಕುನೂರ ಐವತ್ತೊಂದು ಜನ, ಅದ ನಂತರ ಆಲೂರದಲ್ಲಿ ಮುನ್ನೂರ ಸಾರಿ ಮುನ್ನೂರ ಐವತ್ತೆರಡು ಜನ. ಈ ಒಂದು ಜನರಿಗೆ ಇವತ್ತೆಲ್ಲ ನಾಳೆ ನಿಮ್ಮ ಒಂದು ಖಾತೆಗಳಿಗೆ ಹಣ ಜಮಾ ಆಗತ್ತೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ರೂಲ್ಸ್ಗಳು ಇನ್ನು ಹೊಸ ಬದಲಾವಣೆ ಮಾಡಿದಾರಲ್ಲ. ಮೊದಲಿಗೆ ನಿಮಗೆ ಬಾಂಡ್ ಇರ್ತಾ ಇತ್ತು, ಅಂದರೆ ಈಗ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಇರ್ತಾ ಇತ್ತು. ಆ ಒಂದರ ಹೆಸರನ್ನ ತೆಗೆದು ನಾನು ಮುಂಚಿತವಾಗಿ ತಿಳಿಸ್ಕೊಟ್ಟಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆಗಿತ್ತಲ್ಲ, ಅವಾಗ ತಿಳಿಸ್ಕೊಟ್ಟಿದ್ದೇನೆ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತೇಳಿ ಇದಕ್ಕೆ ಮತ್ತೆ ಹೊಸ ಹೆಸರನ್ನ ಇಟ್ಟಿದ್ದಾರೆ. ಇದ್ರ ಮೂಲಕವಾಗಿ ಎ ಪಿ ಎಲ್ ಇದ್ದವ್ರು ಬಿ ಪಿ ಎಲ್ ಇದ್ದವ್ರು ಇಬ್ಬರಿಗೆ ಸಿಗತ್ತೆ. ಎಷ್ಟೆಷ್ಟು ಸಿಗತ್ತೆ ಅಂದ್ರೆ ನಿಮಗೆ ಈಗ ಪ್ರಸ್ತುತ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ತನಕ ನಿಮಗೆ ಲಾಭವನ್ನ ಪಡ್ಕೋಬಹುದು. ನೀವು ಬರೇ ಇದಕ್ಕೆ ಎರಡ್ ನೂರ ಐವತ್ತು ರೂಪಾಯಿದಿಂದ ಮುನ್ನೂರು ತನಕ ಹದಿನೈದು ವರ್ಷಗಳ ಕಾಲ ಹಾಕ್ಬೇಕಾಗತ್ತೆ. ಒಂದು ವರ್ಷಕ್ಕೆ ಇದು ಎರಡ್ ನೂರ ಐವತ್ತು ರೂಪಾಯಿದಿಂದ ಮುನ್ನೂರು ತನಕ ಹೂಡಿಕೆ ಮಾಡಿದ್ರೆ ಸರ್ಕಾರದಿಂದ ಇದಕ್ಕಿಂತ ನಾಲ್ಕು ಪಟ್ಟು ಹಣ ಹಾಕತ್ತೆ. ನೀವೇನು ಹದಿನೈದು ವರ್ಷ ಅದ ನಂತರ ಹದಿನೆಂಟು ವರ್ಷ ಆತಂದ್ರೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ತನಕ ನಿಮ್ಮ ಖಾತೆಗೆ ಬರತ್ತೆ. ಈಗ ಪ್ರಸ್ತುತ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ತನಕ ನಿಮಗೆ ರಿಲೀಸ್ ಮಾಡ್ತಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೈದರ ಅನ್ವಯ ಪ್ರಕಾರ ನಾನು ತಿಳಿಸ್ಕೊಡ್ತಾ ಇರೋದು. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದರಲ್ಲಿ ಇದು ಒಂದು ಕಡೆ ಆಯಿತು ಎರಡ್ ನೂರ ಐವತ್ತು ಮುನ್ನೂರು ತನಕ. ಇನ್ನೊಂದು ಎರಡ್ ಸಾವಿರದ ಆರರಲ್ಲಿ ಜುಲೈ ತಿಂಗಳಲ್ಲಿ ಈ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ರು. ಜನಿಸಿದ ಮಗಳಿಗೆ ಹತ್ತು ಸಾವಿರ ರೂಪಾಯಿ ಇಬ್ಬರ ಮಹಿಳೆಯರಿಗೆ ಮಾತ್ರ ಇರತ್ತೆ, ಇಬ್ಬರ ಮಗುವಿಗೆ, ಅದು ಪುರುಷರಿಗೆ ಇರೋದಿಲ್ಲ, ಹೆಣ್ಮಕ್ಳಿಗೆ ಮಾತ್ರ ಹತ್ತು ಸಾವಿರ ಠೇವಣಿ ಇಡಬೇಕು. ಮೆಚುರಿಟಿ ಆದ ಮೊದಲ ಮಗುವಿಗೆ ಮೂವತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ, ಅದ ನಂತರ ಎರಡನೇ ಮಗುವಿಗೆ ನಲವತ್ತು ಸಾವಿರದ ಅರವತ್ತೊಂಬತ್ತು ರೂಪಾಯಿ. ಇದು ಆಗಸ್ಟ್ ಎರಡ್ ಸಾವಿರದ ಎಂಟರಲ್ಲಿ. ನಂತರ ಜನಿಸಿದ ಮಕ್ಕಳಿಗೆ ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಠೇವಣಿ. ಅದ ನಂತರ ಹದಿನೆಂಟು ವರ್ಷದ ನಂತರ ನಿಮಗೆ ಒಂದು ಲಕ್ಷದಷ್ಟು ಮೊತ್ತ ಲಭ್ಯ ಇರತ್ತೆ. ಈಗ ಎಲ್ಲ ಸೇರಿಸ್ಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಂತ ಯೋಜನೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಈಗ ಹೆಚ್ಚಿಗೆ ಮಾಡಿದ್ದಾರೆ. ಆ ಒಂದು ಹಣ ಕೂಡ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ತನಕ ನಿಮಗೆ ಹಣ ಸಿಗತ್ತೆ. ಇಲ್ಲಿ ತನಕ ನಾನು ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೇನೆ ಅಂತ ಅನ್ಕೋತೇನೆ. ಯಾಕಂದ್ರೆ ನಿಮಗೆ ಗೋಲ್ಡ್ ಪುರಾಣ ಓದರ್ದಂಗತೆ ಆಗಿರ್ಬೇಕು. ಈಗ ನಿಮ್ಮ ಒಂದು ಖಾತೆಗಳಿಗೆ ಹಣ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರ್ಯಾರ್ದು ಮೆಚುರಿಟಿ ಆಗಿದೆಲ್ಲ ನಿಮಗೆ ಹದಿನೆಂಟು ವರ್ಷ, ಹದಿನೈದು ವರ್ಷ, ಹತ್ತೊಂಬತ್ತು ವರ್ಷ ಈ ರೀತಿಯಾಗಿ ನಿಮಗೆ ಹಣ ಬರತ್ತೆ. ವೇಟ್ ಮಾಡಿ, ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಒಂದು ಖಾತೆಗಳಿಗೆ ಜಮಾ ಆಗತ್ತೆ. ಒಂದು ಬಾಂಡ್ ಇರತ್ತೆ, ಅದನ್ನು ತೆಗೆದುಕೊಂಡು ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗ್ಬೋದು, ಅಥವಾ ನಿಮ್ಮ ಒಂದು ಆಶಾ ಕಾರ್ಯಕರ್ತೆಯರು ಇರ್ತಾರಲ್ಲ ಅಂಗನವಾಡಿ, ಅಲ್ಲಿ ಹೋಗಿ ಕೇಳಿ. ದಯವಿಟ್ಟು ಆಶಾ ಕಾರ್ಯಕರ್ತೆಯರ ಹತ್ರ ಅಂಗನವಾಡಿ ಹತ್ರ ಹೋಗಿ ಒಂದ್ಸರಿ ವಿಚಾರಣೆ ಮಾಡಿ, ನಿಮಗೆ ಅವರಾಗೆ ರಿಲೀಸ್ ಮಾಡ್ತಾರೆ.